ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದಿಂದ ಚಳ್ಳಕೆರೆ ನಗರದ ತಹಶೀಲ್ದಾರ್ ಕಚೇರಿಯ ಮುಂಭಾಗ ಒಂಬತ್ತು ದಿನಗಳಿಂದ ಕಂದಾಯ ಇಲಾಖೆ ಅಧಿಕಾರಿಗಳು ಬೇಡಿಕೆ ಈಡೇರಿಸುವಂತೆ ಮುಷ್ಕರ ನಡೆಸಿದ್ರೂ ಕೂಡ ಸರ್ಕಾರದ ಮುಂದಿಟ್ಟಿದ್ದ ಗ್ರಾಮ ಆಡಳಿತ ಅಧಿಕಾರಿಗಳು ಯಾವುದೇ ಬೇಡಿಕೆಗಳನ್ನು ಸರ್ಕಾರ ಇದುವರೆಗೂ ಈಡೇರಿಸುವವರೆಗೂ ನಾವು ಕರ್ತವ್ಯಕ್ಕೆ ಬಹಿಷ್ಕಾರ ಹಾಕಿದ್ದೇವೆ ಅಂತ ಸಂಘದ ಸದಸ್ಯರಾದ ಕೇಶವಚಾರಿಯವರು ತಿಳಿಸಿದರು. ಮಂಗಳವಾರ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಕಂದಾಯ ಇಲಾಖೆಯ ಗ್ರಾಮ ಸಹಾಯಕನರ ಸಹಾಯಕರನ್ನು ಒಳಗೊಂಡಂತೆ ಎಲ್ಲಾ ನೌಕರರಿಗೆ ಒಂದು ತಿಂಗಳ ವೇತನವನ್ನು ಹೆಚ್ಚುವರಿ ಮಾಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಅಜಯ್ ಉಪಾಧ್ಯಕ್ಷರು, ಕೇಶವಾಚಾರಿ, ಉಮೇಶ್ ನಿರ್ದೇಶಕರು, ಸರ್ಕಾರಿ ನೌಕರ ಸಂಘ, ಜಗದೀಶ್, ಸರಸ್ವತಿ, ಮಂಜುಳಮ್ಮ, ಪದ್ಮಜ, ರವಿಕುಮಾರ್, ಪುಷ್ಪಲತಾ, ಪ್ರದೀಪ್ ನಿರ್ದೇಶಕರು, ಸರ್ಕಾರಿ ನೌಕರರ ಸಂಘ, ತಾಲೂಕು ಮಟ್ಟದ ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳು ಈ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದರು. ವರದಿ ಹರೀಶ್ ಚಳ್ಳಕೆರೆ.
ಗ್ರಾಮಾಡಳಿತಾಧಿಕಾರಿಗಳು, ಕಾಣಿಕೆರೆ ವೃತ್ತ, ನಾವು ಚಳ್ಳಕೆರೆ ತಾಲೂಕಿನಾಗ ಕೆಲಸ ಮಾಡ್ತಾಯಿದ್ದೀನಿ. ಈಗೇನು ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಆಡಳಿತಾಧಿಕಾರಿಗಳ ಸಂಘದ ಸಂಘದಿಂದ ಒಂಬತ್ತನೇ ಒಂಬತ್ತು ಒಂಬತ್ತನೇ ದಿನ ಸತತವಾಗಿ ಒಂಬತ್ತನೇ ದಿನದಿಂದ ಮುಷ್ಕರ ಮಾಡ್ತಾಯಿದ್ದೀವಿ. ಏನಂದರೆ ಈ ಮುಷ್ಕರಕ್ಕೆ ಈ ಮೂಲಭೂತ ಸೌಕರ್ಯ ಏನು ಹೆಡ್ ಕ್ವಾರ್ಟರ್ನಾಗೆ ಕ್ವಾರ್ಟರ್ಸ್ ಇರ್ಬೋದು, ಆಮೇಲೆ ಪೀಠೋಪಕರಣ ಇರ್ಬೋದು, ಆಮೇಲೆ ಏನಾಗುತ್ತೆ ಮಹಿಳೆಯರಿಗೆಲ್ಲ ಅಂತರ್ ಜಿಲ್ಲಾ ವರ್ಗಾವಣೆ, ಆಮೇಲೆ ಇದು ವೃಂದ ಮತ್ತು ಇದಕ್ಕೆ ಅನುಕಂಪದ ನೇಮಕಾತಿ ವೃಂದ ತಿದ್ದುಪಡಿ ಆಗಬೇಕಾಗಿರುತ್ತೆ. ಆಮೇಲೆ ನಮಗೆ ಸರ್ಕಾರದಿಂದ ಏನು ಒತ್ತಡ ಐತೆ, ರಜಾ ದಿನದಲ್ಲಿ ಕೆಲಸ ಮಾಡಬೇಕು ಅಂತಂದು ಹೇಳಿ, ಆಮೇಲೆ ಮೊಬೈಲ್ ಆ್ಯಪ್ನಾಗ ಕೆಲಸ ಮಾಡಬೇಕು ಅಂತಂದು ಒತ್ತಡ ಐತೆ. ನಾವು ಟೆಕ್ನಿಕಲ್ ಹ್ಯಾಂಡ್ಸ್ ಅಲ್ಲ, ಬಟ್ ಏನಂದರೆ ಆದರೂ ಕೂಡ ನಾವು ಟೆಕ್ನಿಕಲ್ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು ಮಾಡೋ ಕೆಲಸನ ನಾವು ಮಾಡ್ತಾಯಿದ್ದೀವಿ, ಸಣ್ಣ ಕೆಲಸನೇ ಮಾಡ್ತಾಯಿದ್ದೀವಿ. ಬಟ್ ಏನಂದರೆ ಏನಾದರೂ ತೊಂದರೆ ಆದಾಗ ತೊಂದರೆ ಆದಾಗ ನೀವು ಟೆಕ್ನಿಕಲ್ ಹ್ಯಾಂಡ್ಸ್ ಅಲ್ಲ, ಆದರೂ ನೀವು ಹೆಂಗೆ ಮಾಡಿದ್ರಿ ಈ ಕೆಲಸ, ನೀವು ಏನು ಮಾಡಿದ್ರಿ ಅಂತ ಅದಕ್ಕಿಂತ ಜಾಸ್ತಿ ಶಿಕ್ಷೆ ಕೊಡ್ತಾರೆ ನಮಗೆ. ಶಿಕ್ಷೆ ಮಾತ್ರ ಪ್ರಮಾಣ ಜಾಸ್ತಿ ಐತಿ, ಬಟ್ ಕೆಲಸ ಮಾತ್ರ ಸಣ್ಣರ್ಥಗೆ ದೊಡ್ಡ ಕೆಲಸ ಮಾಡಿಸ್ತಾರೆ. ಇದನ್ನ ತಪ್ಪಿಸ್ಬೇಕು. ಸರ್ಕಾರ ಏನು ಮಾಡುತ್ತಪ್ಪ ಅಂತಂದರೆ ಈ ಮೂಲಭೂತ ಸೌಕರ್ಯ ಕೊಡೋದ್ರ ಜೊತೆಗೆ ಲ್ಯಾಪ್ಟಾಪು, ಮೊಬೈಲು, ಆಮೇಲೆ ವರ್ಷಕ್ಕಿಷ್ಟು ಕರೆನ್ಸಿ ಮೊಬೈಲ್ಗೆ, ಆಮೇಲೆ ಲ್ಯಾಪ್ಟಾಪು ಇವನ್ನೆಲ್ಲ ಕೊಡಿಸ್ಬೇಕು. ಆಮೇಲೆ ಹಳ್ಳಿ ಒಳಗೆ ಮೂಲಭೂತ ಸೌಕರ್ಯ ಅಂತಂದರೆ ಕ್ವಾರ್ಟರ್ಸು, ಮುಖ್ಯವಾಗಿ ಕೇಂದ್ರ ಸ್ಥಾನದಾಗ ಕ್ವಾರ್ಟರ್ಸ್ ಕೊಡಬೇಕು, ಕ್ವಾರ್ಟರ್ಸ್ನಾಗೆ ಪೀಠೋಪಕರಣಗಳು ಕೊಡಬೇಕು. ಇನ್ನೊಂದು ಹೆಚ್ಚಿನ ದಿನ ಏನಪ್ಪ ಅಂತಂದರೆ ಈಗ ನಮ್ಮ ಜಾಬ್ ಚಾರ್ಟ್ ಪ್ರಕಾರ ಕೆಲಸ ನಿಗದಿಪಡಿಸ್ಬೇಕು. ಆಮೇಲೆ ನಮಗೆ ಇನ್ನೊಂದು ಏನಪ್ಪ ಅಂದರೆ ಬೆಳೆ ಸಮೀಕ್ಷೆ, ಬೆಳೆ ಹಾನಿ ಪರಿಹಾರ ಇವನ್ನೆಲ್ಲನ ಕೃಷಿ ತೋಟಗಾರಿಕೆ ಇಲಾಖೆಗೆ ನಿರ್ವಹಿಸೋಕ್ಕೆ ಆದೇಶ ಕೊಡಬೇಕು. ಹಿಂದೆ ನಾವೇನು ಕೊಟ್ಟಿದ್ದೀವಿ ಅದನ್ನು ಈವರೆಗೂ ಸರ್ಕಾರ ಈಡೇರಿಸಿಲ್ಲ. ಕೆಲವು ಕೆಲವು ಸ್ವಲ್ಪ ಸ್ವಲ್ಪ ಈಡೇರಿಸ್ತೀವಿ ಅಂತಂದು ಹೇಳಿತೇ, ಬಾಯಿ ಮಾತಿನಾಗ ಹೇಳಿತೇ ವಿನ ಪೂರ್ಣ ಪ್ರಮಾಣದಾಗಿ ಈಡೇರಿಸಿಲ್ಲ. ನಮ್ಮ ಇಲಾಖೆಗೆ ಏನಪ್ಪ ಅಂತಂದರೆ ಇಪ್ಪತ್ತೈದು ವರ್ಷದ ಇರತಕ್ಕಂಥವ್ರು ಹಂಗೆ ಇದ್ದಾರೆ. ಎಕ್ಸಾಂಪಲ್ ನಾನೇ ಇದ್ದೀನಿ, ಇಪ್ಪತ್ತೈದು ವರ್ಷ ಆಯಿತು, ನನಗಿನ್ನೂ ಒಂದೂ ಪದೋನ್ನತಿ ಆಗಿಲ್ಲ. ಎಲ್ಲರೂ ಹಂಗೆ ರಿಟೈರ್ಡ್ ಆಗಿದ್ದಾರೆ. ಮೊದಲಿರ್ತಕ್ಕಂಥವ್ರು ಇನ್ನೂ ವಿಪರ್ಯಾಸ, ಮೊದಲಿರ್ತಕ್ಕಂಥವ್ರು ಇನ್ನೂ ಹಂಗೆ ರಿಟೈರ್ಡ್ ಆಗಿ ಹೋದರು. ಈಗ ಈಗ ಸ್ವಲ್ಪ ಉನ್ನತಿ ಆಗ್ತೈತೆ. ಅದನ್ನು ಪ್ರಮೋಷನ್ ಕೊಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು. ಆಮೇಲೆ ಶೀಘ್ರದಲ್ಲೇ ನಮ್ಮ ಏನು ಬೇರೆ ಜಿಲ್ಲೆಯಿಂದ ಬಂದಿದ್ದಾರೆ, ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಬಿಜಾಪುರ ಜಿಲ್ಲೆ ಇರ್ಬೋದು, ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ಅವರೆಲ್ಲ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಬಿಟ್ಟು ಬಂದಿದ್ದಾರೆ. ಅವರಿಗೆ ಅಂತರ್ ಜಿಲ್ಲೆಯ ವರ್ಗಾವಣೆ ಕಲ್ಪಿಸ್ಕೊಡ್ಬೇಕು. ಅಂತರ್ ಜಿಲ್ಲೆ ವರ್ಗಾವಣೆ ಅವಕಾಶ ಕೊಟ್ಟರೆ ಅವರಿಗೆ ಅವರ ಸ್ವಂತ ತಾಲೂಕಿಗೆ ಹೋಗಿ, ಸ್ವಂತ ಜಿಲ್ಲೆಗೆ ಹೋಗಿ ಅವ್ರು ನೆಮ್ಮದಿಯಿಂದ ಕೆಲಸ ಮಾಡ್ತಕ್ಕಂಥದ್ದು ಒಂದು ಇದಾಗುತ್ತೆ. ಗರ್ಭಿಣಿಯರು, ಬಾಣಂತಿಯರು, ಪತಿ ಪತ್ನಿಯರು ಈ ಪ್ರಕರಣಕ್ಕೆ ಅವಕಾಶ ಮಾಡಿಕೊಟ್ಟು ಅಂತರ್ ಜಿಲ್ಲೆ ವರ್ಗಾವಣೆ ಇವನ್ನೆಲ್ಲ ಮಾಡಿಕೊಡ್ಬೇಕು. ಇನ್ನೂ ಅನೇಕವಾದ ಬೇಡಿಕೆ ಇದ್ದಾವೆ, ಅವನ್ನ ಹೇಳ್ತಾ ಹೋದರೆ ಇನ್ನೂ ಭಾಳ ಆಗ್ತವೆ. ಏನಪ್ಪ ಅಂದರೆ ಮುಖ್ಯವಾಗಿ ನಮಗೆ ಮೂಲಭೂತ ಸೌಕರ್ಯ, ಮೊಬೈಲ್ ಆ್ಯಪು, ಅಂತರ್ಜಿಲ್ಲಾ ವರ್ಗಾವಣೆ, ಪ್ರಮೋಷನ್ನು, ಇನ್ನೇನಿದ್ದಾವೆ ನಮ್ಮ ಮೊಬೈಲ್ ಆ್ಯಪ್ಗಳು, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.